ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿಂತ ಕಾಯ, ನೀನಿಂತ ಕಾಯ, ನಿನ್ನ ಕೈ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಶಾರದಾ, ಮಕ್ಕಳಾರು ಕಾಣ್ತಾ ಇಲ್ವಲ್ಲ, ಎಲ್ಲರೂ ಎಲ್ಲೋಗಿದ್ದಾರೆ?
ಮಕ್ಕಳೆಲ್ಲ ಹೊರಗಡೆ ಆಟ ಆಡೋದಿಕ್ಕೆ ಅಂತ ಹೋಗಿದ್ದಾರೆ. ಏನಂದ್ರೆ ತಾವು ಬಂದು ಎಷ್ಟೊತ್ತಾಯ್ತು?
ಶಾರದಾ, ಈ ಲೋಕವನ್ನೇ ಮೈಮರೆತು ದೇವರಲ್ಲಿ ಭಕ್ತಿ ಪರವಶಳಾಗಿ ದೇವರಿಗೆ ಆರತಿ ಬೆಳಗ್ತಾ ಇದಲ್ಲ, ಅವಾಗಲೇ ಬಂದೆ ಕಣೆ.
ಹೌದೇನು? ಹಾಗೆ ನನ್ನನ್ನ ನೋಡ್ತಾ ಸುಮ್ಮನೆ ನಿಂತ್ಕೊಂಡ್ಬಿಟ್ರಿ ಏನಿ? ಯಾಕೆ ಯಾವತ್ತು ನನ್ನನ್ನ ನೋಡೇ ಇಲ್ವೇನು?
ಆಗಲ್ವೇ?
ಹಾಗೆ
ಶಾರದಾ, ನಿನ್ನ ಈ ಸೀರಿಯಲ್ ನೋಡ್ತಾ ಇದ್ರೆ ನಮ್ಮ ಮದುವೆಯಾದ ಶುಭ ದಿನದ ನೆನಪು ಮರುಕಳಿಸ್ತಾ ಇದೆ ಕಣೆ. ಅಲ್ಲ ಕಣೆ ಶಾರದಾ, 35 ವರ್ಷ ತುಂಬಿದರು 18 ವರ್ಷದ ಕನ್ಯಾ ಕಾಣ್ತಿಯಲ್ಲೇ.
ನಾವೇನು ಈಗ ಎಳೆ ಹುಡುಗ್ರಲ್ಲ, ತಲೆಲಿ ಬಿಳಿ ಕೂದಲು ಬಂದಿದೆ, ವಯಸ್ಸಾಗ್ತಾ ಇದೆ, ಅಂತದ್ರಲ್ಲಿ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗೋದಿಲ್ವೇನು?
ನಾಚಿಕೆ ಯಾಕೆ ಆಗ್ಬೇಕು? ನಾನು ಬೇರೆಯವ್ರ ಜೊತೆ ನಾ ಚಕ್ಕಂದಾಡ್ತಾ ಇದ್ದೀನಿ. ಅಲ್ಲ ಕಣೆ ಶಾರದಾ, ಹುಣಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗುತ್ತೇನೆ.
ಆದ್ರೂ ಬರ್ತಾ ಬರ್ತಾ ನಿಮ್ ಹುಡುಗಾಟಿಕೆ ತುಂಬಾ ಜಾಸ್ತಿ ಆಗ್ತಾ ಇದೆ ಅಂದ್ರೆ.